ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಎಲ್ಲರಿಗೂ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ನಮ್ಮೂರ ಹನುಮ ಎಲ್ಲರಿಗೂ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ಕೇಳ್ಕೊಳ್ತಾ, ನಮ್ಮೂರಲ್ಲಿ ಇವತ್ತು ಅಂದರೆ ಹನುಮ ಜಯಂತಿ ಮೂರೂರಿಗೂ ಸೇರಿರೋದು. ಮತ್ತು ಎಲ್ಲ ದೇವ್ರುಗಳು ಇವತ್ತು ಮೆರವಣಿಗೆ ಇದೆ. ಅಂದರೆ ನಮ್ಮೂರು ಪಟ್ಲದಮ್ಮ, ಮಗ್ಲಗುಂಟಮ್ಮ ಮತ್ತು ಮಾರಮ್ಮ ಎಲ್ಲ ದೇವ್ರುಗಳ್ದು ಇವತ್ತು ಮೆರವಣಿಗೆ ಇದೆ. ಇವತ್ತು ಹನುಮ ಜಯಂತಿ ಪ್ರಯುಕ್ತ ಪಲ್ಲಕ್ಕಿ ಉತ್ಸವ ಎಲ್ಲನೂ ಇದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತು ನಾವು ಬೆಳಗ್ಗೆನೇ ಸ್ವಲ್ಪ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಅಂದರೆ ಭಾನುಗೆ ಎಕ್ಸಾಮ್ ಇತ್ತಲ್ಲ, ಭಾನುನು ಬೇಗನೆ ಹೊರಟ್ಬಿಡ್ತೀವಿ. ಇವತ್ತು ಕಾಲೇಜ್ಗೆ ಎಕ್ಸಾಮ್ ಇದೆ ಅಂದ್ಬಿಟ್ಟು 5:30ಗೆಲ್ಲ ಹೊರಟ್ಬಿಡುತ್ತೆ ಪಾಪ. ಭಾನು ಹೋಗಿದ ತಕ್ಷಣ ನಾವು ಹಾಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ, ಹಾಗೆ ಮನೆಯೆಲ್ಲ ಒರೆಸಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗಿತ್ತಲ್ಲ, ಪೂಜೆ ಸಾಮಾನೆಲ್ಲ ನೆನ್ನೆನೇ ನಾನು ಉಜ್ಜಿಟ್ಟಿದ್ದೆ. ಇವತ್ತೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ, ಶುಕ್ರವಾರ ಬೇರೆ ಕಳಶ ಎತ್ತೋದು ಬೇಡ ಅಂತ ಹೇಳಿ ನೆನ್ನೆನೇ ಎಲ್ಲ ನಾನು ಕಳಶ ಎಲ್ಲ ಎತ್ತಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಇವತ್ತು ದೇವ್ರ ಮನೆಯಲ್ಲೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ, ಅಂದರೆ ಅಕ್ಕಿ ಹಿಟ್ಟಲ್ಲಿ ನಾನು ರಂಗೋಲಿ ಹಾಕೋದು, ಮತ್ತು ಇದು ಕುಬೇರನ ರಂಗೋಲಿ ಲಕ್ಷ್ಮಿ ಮುಂದೆ ಬಿಡೋದು. ಈ ಥರ ಕುಬೇರನ ರಂಗೋಲಿ ಶುಕ್ರವಾರ ಟೈಮು ಲಕ್ಷ್ಮಿ ಮುಂದೆ ಈ ಥರ ರಂಗೋಲಿ ಬಿಟ್ಟು, ಮತ್ತು ತುಳಸಿ ಕಟ್ಟೆ, ಲಕ್ಷ್ಮಿ ಫೋಟೋ ಇಲ್ಲ ಅಂತಂದರೆ ದೇವ್ರ ಮನೆಯಲ್ಲಿ ಲಕ್ಷ್ಮಿ ಮುಂದೆ ಬಿಡೋಕ್ಕಾಗಿಲ್ಲ ಅಂತಂದರೆ ತುಳಸಿ ಕಟ್ಟೆ ಹತ್ರ ತುಳಸಿ ಮುಂದೆ ರಂಗೋಲಿ, ಕುಬೇರನ ರಂಗೋಲಿ ಬಿಟ್ಟು ಅಲ್ಲೂ ಸಹ ನಾವು ದೀಪ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು ದೀಪ ಹಚ್ಬೋದು. ಮಣ್ಣಿನ ದೀಪ, ಯಾವ ದೀಪನೂ ಆಗಿಲ್ಲ ಅಂದರೆ ಬೆಳ್ಳಿ ದೀಪ, ಇಲ್ಲ ಅಂತಂದರೂ ಪರವಾಗಿಲ್ಲ, ಮಣ್ಣಿನ ದೀಪ ಶ್ರೇಷ್ಠ ಅದು. ಮಣ್ಣಿನ ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಅದು ಮುಸ್ಸಂಜೆ ಟೈಮಲ್ಲಂತೂ ಇಟ್ಟು ಪೂಜೆ ಮಾಡಿದ್ರಂತೂ ತುಂಬಾ ಒಳ್ಳೆಯದು. ನಾನು ಕಳಶ ಎಲ್ಲ ತೊಳೆದು ಕಳಶಕ್ಕೆಲ್ಲ ಅರಿಶಿನ ಕುಂಕುಮ ಮತ್ತು ಅಕ್ಷತೆ ಎಲ್ಲ ಹಾಕಿ ಕಳಶಕ್ಕೆಲ್ಲ ರೆಡಿ ಮಾಡಿಕೊಂಡು ಆನಂತರ ದೇವ್ರ ಮನೇಲೆಲ್ಲ ಪೂಜೆ ಸಾಮಾನೆಲ್ಲ ಜೋಡಿಸಿ, ಸ್ವಲ್ಪ ಹಬ್ಬ ಅಲ್ವಾ ಇವತ್ತು ನಮ್ಮೂರಲ್ಲಿ ಬೇರೆ ಹನುಮ ಜಯಂತಿ ಪ್ರಯುಕ್ತ ನಮ್ಮೂರು ಮೂರು ದೇವಸ್ಥಾನದಲ್ಲೂ ಒಂದೇ ಹನುಮ ದೇವಸ್ಥಾನ ಇರೋದು. ಇವತ್ತು ಸ್ವಲ್ಪ ಮೆರವಣಿಗೆ ಮತ್ತು ಎಲ್ಲ ಇತ್ತು, ಗ್ರ್ಯಾಂಡಾಗಿತ್ತು ಇವತ್ತು. ಪಲ್ಲಕ್ಕಿ ಎಲ್ಲ ಕಟ್ಟಿಸಿ ದೇವ್ರ ಮೆರವಣಿಗೆ ಎಲ್ಲ ಮಾಡಿಸ್ತಾಯಿದ್ರು. ಅದಕ್ಕೆ ನಾನು ಇವತ್ತೆಲ್ಲ ಬೇಗ ಬೇಗನೆ ದೇವ್ರ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಬಿಡೋಣ, ಅಣ್ಣ ಬೇರೆ ಒಬ್ಬಟ್ಟು ಒಬ್ಬಟ್ಟು ಅಂತ ಇದ್ದರು, ಒಬ್ಬಟ್ಟು ಮಾಡಬೇಕಾಗಿತ್ತಲ್ಲ, ಅದಕ್ಕೆ ಒಬ್ಬಟ್ಟು ಮಾಡೋಣ ಅಂತ ಹೇಳಿ ಎಲ್ಲ ಕೆಲಸ ಬೇಗ ಬೇಗ ಮಾಡ್ತಾಯಿದ್ದೆ. ಹಾಗೆ ಶಿವಪ್ಪನಿಗೆ ಮತ್ತು ಲಿಂಗಕ್ಕೆ, ಲಿಂಗ ಯಾವುದೂ ಇಲ್ಲ, ಶಿವಪ್ಪನ ಫೋಟೋ ತುಂಬಾ ಇದೆಯಲ್ವ, ಮಂಜುನಾಥ ಸ್ವಾಮಿದು, ಶಿವಪ್ಪಂದು, ಆದಿಯೋಗಿದ್ದು, ಮತ್ತು ನಮ್ಮ ಮನೆ ಇದು ದೇವ್ರ ಮನೆ ಡೋರಲ್ಲೂ ಶಿವಪ್ಪನ ಫೋಟೋನೇ ಎಲ್ಲ. ಅದಕ್ಕೆ ಎಲ್ಲದಕ್ಕೂ ಅದು ನಾಮ ಬರುತ್ತಲ್ಲ, ಅದನ್ನು ಇಟ್ಟು ಎಲ್ಲ ರೆಡಿ ಮಾಡ್ಕೋತಾಯಿದ್ದೆ. ಮತ್ತು ದೀಪಕ್ಕೆಲ್ಲ ಬತ್ತಿ ಹಾಕಿ ಇಟ್ಬಿಡೋಣ. ಇದು ಯಾವಾಗೂ ನಾವು ಜೋಡಿ ಬತ್ತಿನೇ ಹಾಕಬೇಕು, ಬತ್ತಿ ಅದು ಗಂಡ ಹೆಂಡ್ತಿ ಥರ ಅಂತ. ಒಂದು ಬತ್ತಿ, 3 ಬತ್ತಿ, 4 ಬತ್ತಿ ಆ ಥರ ಹಾಕ್ಬಾರ್ದು. 2 ಬತ್ತಿನೇ ಯಾವಾಗ್ಲೂ ಹಾಕಿನೇ ನಾವು ದೀಪ ಹಚ್ಚಬೇಕು. ಅಂದರೆ ಪ್ರತಿ ಸತಿನೂ ನಾವು ಗಂಡ ಹೆಂಡ್ತಿ ಅನ್ಕೋಬೇಕಂತೆ. ಅದು ದೀಪ ಉರಿಬೇಕಾದ್ರೆ ಬತ್ತಿ ಹಾಕ್ತೀವಲ್ಲ, ಅದು ಜೋಡಿ ಬತ್ತಿ ಹಾಕಿದ್ರೆ ಅದು ಗಂಡ ಹೆಂಡ್ತಿ ಅಂದ್ಕೊಂಡು ಜೋಡಿ ಬತ್ತಿನ ಹಾಕಿ ದೀಪ ಹಚ್ಬೇಕಂತೆ. ನಾನಲ್ಲಿ ಅಂದರೆ ದೇವ್ರ ಮನೇಲಿ ದೀಪ ಹಚ್ಚೋಕ್ಕಾಗಿಲ್ಲ ಅಂತಂದ್ರೂ 3 ದೀಪ ಎಲ್ಲ ಹಚ್ಬಾರ್ದಲ್ಲ ದೇವ್ರ ಮನೆಯಲ್ಲೂ. ಅದಕ್ಕೆ ನಾನು ತುಳಸಿ ಕಟ್ಟೆ ಹತ್ರನೇ ಮತ್ತೆ ಕುಬೇರನ ರಂಗೋಲಿ ಹಾಕಿ ಅಲ್ಲೂ ರೆಡಿ ಮಾಡ್ಕೊಂಡಿದ್ದೆ. ಅಂದರೆ ಶುಕ್ರವಾರ ಅಂತ ಹೇಳಿ ಇಲ್ಲಿ ಲಕ್ಷ್ಮೀ ಫೋಟೋದ ಮುಂದೆನೂ ಸಹ ಇಲ್ಲೂ ಎಲ್ಲ ಕ್ಲೀನಾಗಿ ರಂಗೋಲಿ ಎಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೇಗ ಎಲ್ಲ ಪೂಜೆ ಮಾಡಿಬಿಟ್ರೆ ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೋದಲ್ಲ ಅಂತ ಹೇಳಿ ನಾನು ಒಬ್ಬಟ್ಟಿಗೆಲ್ಲ ಫಸ್ಟ್ ಇವಾಗ ಹೂರ್ಣ ಎಲ್ಲ ಮಾಡಿಟ್ಕೊಂಬಿಡೋಣ, ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಭಾನುನು ಬೇರೆ ಕಾಲೇಜ್ಗೆ ಹೋಗಿದ್ದು. ಬರೋಷ್ಟ್ರಲ್ಲಿ ನೋಡೋಣ ಅಂದರೆ ಭಾನು ಇಲ್ಲ ನಾನು ಲೇಟ್ ಆಗುತ್ತೆ ನೀವು ಹೋಗ್ರಿ ಅಂತ ಹೇಳ್ತು. ನಾನು ಸರಿ ಅಂತ ಹೇಳಿ ಫಸ್ಟು ಪೂಜೆ ಎಲ್ಲ ಮುಗಿಸ್ಬಿಡೋಣ ಆಮೇಲೆ ಹೋಗೋಣ ಅಂತ ಎಲ್ಲ ಪೂಜೆ ಎಲ್ಲ ಮಾಡಿದ್ದೆಲ್ಲ ಆಯಿತು. ಪೂಜೆ ಎಲ್ಲ ಮಾಡಿದ್ದೆಲ್ಲ ಆದಮೇಲೆ ಒಬ್ಬಟ್ಟು ಹೂರ್ಣ ಮಾಡಿ ರೆಡಿ, ಇನ್ನೂ ಟೈಮ್ ಇತ್ತು. ಅದಕ್ಕೆ ಹೂರ್ಣ ಮಾಡಿ ಇಟ್ಬಿಟ್ಟು ಅದು ಒಬ್ಬಟ್ಟು ಸಾಂಬಾರು ಮತ್ತು ಕಾಳುಗೊಜ್ಜು ಮಾಡಿ ಇಟ್ಬಿಡೋಣ, ಆಮೇಲೆ ಬಂದು ಸಂಜೆ ಬೇಕಾದರೆ ಒಬ್ಬಟ್ಟು ಮಾಡ್ಕೊಳ್ಳೋಣ. ಕಳಶದಲ್ಲಿ ಬೇರೆ ಕಾಯಿ ಎತ್ತಿದ್ನಲ್ಲ ಲಾಸ್ಟ್ ಟೈಮು, ಅಂದರೆ ಹೋದ ಶುಕ್ರವಾರ ಎತ್ತಿದ ಕಾಯಿನೂ ಹಾಗೇ ಇತ್ತು, ಈ ಕಾಯಿನೂ ಹಾಗೆ ಇತ್ತು, ಏನೂ ಸ್ವೀಟ್ ಮಾಡಿರಲಿಲ್ವಲ್ಲ, ಅದಕ್ಕೆ ಒಬ್ಬಟ್ಟು ಮಾಡಿಬಿಡೋಣ ಇವತ್ತು ಹನುಮ ಜಯಂತಿ ಬೇರೆ ಎಲ್ಲ ಅಂತ ಹೇಳಿ ಕಡಲೆಕಾಳು ನಾನು ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಕಡಲೆಕಾಳು ಗೊಜ್ಜು ನನಗೆ ಒಬ್ಬಟ್ಟು ಮಾಡಿದ್ರೆ ಬೀನ್ಸ್ ಪಲ್ಯ ಇಲ್ಲ ಕಡಲೆಕಾಳು ಗೊಜ್ಜು ಏನಾದರೂ ಮಾಡಲೇಬೇಕು. ಟಿಫನ್ ಬೇರೆ ನಾನು ದೋಸೆ ಮಾಡಿ ಚಟ್ನಿ ಪಲ್ಯ ಮಾಡಿಬಿಟ್ಟಿದ್ದೆ. ಅದಕ್ಕೆ ಪಲ್ಯಗಳೇನು ಬೇಡ, ಆಲೂಗಡ್ಡೆ ಪಲ್ಯ ಇನ್ನೂ ಸ್ವಲ್ಪ ಇತ್ತು. ಕಾಳು ಗೊಜ್ಜು ಮಾಡಿಬಿಟ್ಟು ಬೇಳೆ ಅಂದರೆ ಬೇಳೆ ಎಲ್ಲ ಹಾಕಿ ಅದು ಒಬ್ಬಟ್ಟು ಸಾರು ಮಾಡ್ತೀವಲ್ಲ, ಒಬ್ಬಟ್ಟು ಸಾರು ಮಾಡಿಬಿಡೋಣ. ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಇನ್ನು ಅಣ್ಣ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಅಣ್ಣನೂ ದೇವಸ್ಥಾನಕ್ಕೆ ಬೆಳಗ್ಗೆನೇ ಹೋಗ್ಬಿಟ್ಟು ಹೊರ್ಟೋದ್ರು. ಮಧ್ಯಾಹ್ನ ಮಾಡಿ ಇಟ್ಬಿಡೋಣ, ಯಾರನ್ನ ಬಂದರೆ ತಿಂತಾರೆ ಅಂತ ಹೇಳಿಬಿಟ್ಟು ಅದಕ್ಕೆ ಎಲ್ಲ ಹಿಟ್ಟೆಲ್ಲ ಕಲಸಿರ್ತಾಯಿದ್ರು ಒಬ್ಬಟ್ಟಿಟ್ಟು. ಬೇಕಂದರೆ ಮಧ್ಯಾಹ್ನ ನಿಮ್ಮ ಅಣ್ಣ ಬಂದರೆ ದೇವಸ್ಥಾನಕ್ಕೆ ಬಂದಿಲ್ಲ ಅಂತಂದರೆ ಮನೆಯಲ್ಲಿ ಒಂದೆರಡು ಒಬ್ಬಟ್ಟು ಮಾಡ್ಕೊಂಡು ಕೊಡೋಣ, ಸಾಯಂಕಾಲ ಮಾಡೋಣ, ಇಲ್ಲಾಂದರೆ ಸಂಜೆ ಮಾಡ್ಕೊಳ್ಳೋಣ ಒಬ್ಬಟ್ಟು, ಹಿಟ್ಟೆಲ್ಲ ಕಲಸಿಟ್ಬಿಡ್ತೀನಿ ಅಂತ ಹೇಳಿ ಅದಕ್ಕೆ ಬೆಳಗ್ಗೆನೇ ಒಬ್ಬಟ್ಟಿಗೆ ಹೂರ್ಣ ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು, ಬೇಗನೆ ಮಾಡ್ಕೋಬೋದು. ಯಾವಾಗ ಬೇಕಾದರೂ ಅವಾಗ ಬಿಸಿ ಬಿಸಿ ಒಬ್ಬಟ್ಟು ಮಾಡ್ಕೊಂಡು ಕೊಡ್ಬೋದು. ಅದಕ್ಕೋಸ್ಕರ ಹಿಟ್ಟು ಎಲ್ಲ ಕಲಸಿಟ್ಟಿಟ್ಬಿಟ್ರೆ ಆಮೇಲೆ ಬೇಕಾದ್ರೆ ರಸಮ್ ಮಾಡಿಕೊಂಡು ಕಾಳುಗೊಜ್ಜು ಮಾಡಿ ಇಟ್ಟರೆ ಅನ್ನ ಬೇಕು ಅಂದ್ರೂ ಬಿಸಿ ಬಿಸಿ ಅನ್ನ ಮಾಡ್ಕೋಬೋದು ಅಂತ ಹೇಳಿ ನಾನು ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಾಗಿತ್ತಲ್ಲ, ಬೇಗ ಮಾಡಿ ಇಟ್ಬಿಡೋಣ, ಸಂಜೆ ನಮಗೆ ಈಸಿ ಆಗುತ್ತೆ. ಇನ್ನು ಸಂಜೆ ಬೇರೆ ದೇವ್ರ ಮೆರವಣಿಗೆ ಎಲ್ಲ ಇತ್ತಲ್ಲ, ದೇವಸ್ಥಾನದ ದೇವ್ರುಗಳ್ನೆಲ್ಲ ತೊಗೊಬರ್ತಾಯಿದ್ರು. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು, ರಸಾಯನ ಮಾಡಬೇಕು, ಲೇಟ್ ಆಗುತ್ತೆ ಎಷ್ಟೊತ್ತು. ಅಂದರೆ ನಮ್ಮೂರಿಗೆ ದೇವ್ರು ಬರೋದೇ, ನಮ್ಮೂರಿಗೆ ಹನುಮ ಬರೋದೇ ಮಧ್ಯರಾತ್ರಿ ಆಗುತ್ತೆ ಪ್ರತಿ ಸತಿನೂ. ಯಾವಾಗೂ ಏನು ಬೆಳಕಿದ್ದಂಗಂತೂ ಬರೋದಿಲ್ಲ. ಇವಾಗ ಬೇರೆ ಮಳೆ ಬೇರೆ ಬರ್ತಿದೆಯಲ್ವ, ನೋಡಬೇಕು ಯಾವಾಗ ಬರುತ್ತೋ ಏನೋ. ನಾನು ಅದಕ್ಕೆ ಹಾಗೇ ಒಬ್ಬಟ್ಟು ಸಾಂಬಾರು ಮಾಡಿ, ಭಾನುಗಂತೂ ಸಿಕ್ಕಾಪಟ್ಟೆ ಇಷ್ಟ ಒಬ್ಬಟ್ಟು ಸಾಂಬಾರು ಅಂತಂದರೆ, ಪ್ರೀತುಗೂ ಇಷ್ಟ, ಅದೇ ಸಿಕ್ಕಾಪಟ್ಟೆ ಇಷ್ಟ ಅಂತಂದರೆ ಭಾನುಗೆ ಒಬ್ಬಟ್ಟು ಸಾಂಬಾರು ಇತ್ತು ಅಂದರೆ ಬೇರೆ ಏನು ಬೇಡ. ಒಬ್ಬಟ್ಟಂತೂ ಯಾರೂ ತಿನ್ನಲ್ಲ ಮಕ್ಕಳು, ಒಬ್ಬಟ್ಟು ಸಾಂಬಾರಿದ್ದರೆ ಓಕೆ. ಇನ್ನು ಅಮ್ಮನಿಗೂ ಬೇರೆ ನಾವು ಇನ್ನು ಮುದ್ದೆಗೆ ಏನಾದರೂ ಮಾಡಲೇಬೇಕಾಗಿತ್ತಲ್ವ, ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಕಾಳುಗೊಜ್ಜು ಮಾಡಿದ್ರೆ ಅಮ್ಮಂಗೂ ಆಗುತ್ತೆ ಅಂತ ಹೇಳಿ ತುಂಬ ದಿನ ಬೇರೆ ಆಗೋಗಿತ್ತು ಕಾಳುಗೊಜ್ಜು ಎಲ್ಲ ಮಾಡಿ. ಅದಕ್ಕೆ ಅಣ್ಣ ಬೇರೆ ಕಾರ್ತಿಕ್ ಮಾಸದಲ್ಲಿ ಕೇಳ್ತಾನೆ ಇದ್ರು ಒಬ್ಬಟ್ಟು ಮಾಡಿ ಒಬ್ಬಟ್ಟು ಮಾಡಿ. ಅಣ್ಣಂಗೆ ಸಿಕ್ಕಾಪಟ್ಟೆ ಇಷ್ಟ ಒಬ್ಬಟ್ಟು ಅಂತಂದರೆ ಕೇಳ್ತಾನೆ ಇದ್ದರು. ನಾನು ಬೇರೆ ಮಾಡಿರಲಿಲ್ಲ, ಕಾರ್ತಿಕ್ ಮಾಸದಲ್ಲಿ ಮಾಡೇ ಇಲ್ಲ ಈ ಸಾರಿ ನಾನು ಒಬ್ಬಟ್ಟನ್ನ. ಅದಕ್ಕೆ ಹೇಗೂ ಹನುಮ ಜಯಂತಿ ದಿವಸ ಮಾಡೋಣ, ಕಳಶದ ಕಾಯಿ ಬೇರೆ ಇತ್ತಲ್ಲ ಅಂತ ಅಂದ್ಬಿಟ್ಟು ಹಾಗೆ ಒಬ್ಬಟ್ಟು ಮಾಡ್ಕೊಂಡು ಹಾಗೆ ಸಾಂಬಾರು ಆಯಿತು, ರಸಮ್ಮು ಮಾಡಿದ್ದೆಲ್ಲ ಆಯಿತು, ಒಬ್ಬಟ್ಟು ಸಾಂಬಾರು ಮತ್ತು ಹಾಗೆ ಕಾಳುಗೊಜ್ಜು ಎಲ್ಲ ಮಾಡ್ಕೊಂಡಿದ್ದೆಲ್ಲ ಆಯಿತು. ಅದಕ್ಕೆ ನೀ ದೇವಸ್ಥಾನಕ್ಕೆ ನೀವು ಹೋಗ್ಬಿಟ್ಟು ಬಂದುಬಿಡಿ, ನಾನು ಪೂಜೆ ಸಾಮಾನೆಲ್ಲ ತೊಗೊಬರೋದಕ್ಕೆ ನಾನು ಹೋಗ್ತೀನಿ ಅಂತ ಬಬ್ಬುನು ಹೇಳ್ತು. ನಾನು ಸರಿ ನೋಡೋಣ ಅಂತ ಹೇಳಿ ಅವ್ನು ರಿಷಿ ಬೆಳಗ್ಗೆನೇ ಹೋಗಿದ್ದ ದೇವಸ್ಥಾನದ ಹತ್ರ. ಅಲ್ಲಿ ದೇವರೆಲ್ಲ ಕಟ್ಟೋದು ಮತ್ತು ಕಳಶ ಎಲ್ಲ ಪೂಜೆ ಎಲ್ಲ ಇತ್ತಲ್ಲ, ಅದಕ್ಕೆ ಅವ್ನು ರಿಷಿ ಬೆಳಗ್ಗೆನೇ ಹೊರಟ್ಬಿಟ್ಟು ಬಂದು ಆಮೇಲೆ ನನ್ನನ್ನು 1 ಗಂಟೆಗೆ ಕರ್ಕೊಂಡೋದ, ಬಾ ಹೋಗೋಣ ಅಂತ ಹೇಳ್ಬಿಟ್ಟು. ಅಂದರೆ ನಮ್ಮ ಮನೆಯಿಂದ ಸ್ವಲ್ಪ ದೂರನೇ.
ಅಂದರೆ ಮೂರೂರು ಸೇರಿ ನಾವು ಮಾಡೋದಲ್ವ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ, ಮೂರೂರು ಸೇರಿ ಮಾಡೋದು ಇಲ್ಲಿ ಹನುಮನ್ ಆಂಜನೇಯ ಮೂರೂರಿಗೂ ಒಂದೇ ದೇವರು. ಏನೇ ಒಂದು ನಾವು ಹಬ್ಬ ಮಾಡಿದ್ರೂ ಮೂರೂರು ಸೇರಿನೇ ನಾವು ಹಬ್ಬ ಮಾಡೋದು. ಹಾಗಾಗಿ ನಾನು ದೇವಸ್ಥಾನದ ಹತ್ರ ಬಂದ್ವಿ. ಬಂದು ಇದು ನಮ್ಮೂರನ್ನು ಒಂದು ದೇವಸ್ಥಾನಕ್ಕೆ ಬಂದು ನಾವೆಲ್ಲ ಕೈ ಮುಕ್ಕೊಂಡು ಕುಂತಿದ್ವಿ. ತುಂಬ ರಶ್ ಇದ್ದರು. ಮಹಾಮಂಗಳಾರತಿ ಬೆಳಗ್ಗೆನೇ ಒಂದು ಸಾರಿ ಪೂಜೆ ಎಲ್ಲ ಮಾಡಿಬಿಟ್ಟಿದ್ರು. ಮತ್ತು ಅಭಿಷೇಕ ಪೂಜೆ ಎಲ್ಲ ಮತ್ತೆ ಆದಮೇಲೆ ಮತ್ತೆ ಮಧ್ಯಾಹ್ನದ ಮೇಲೆ ಮತ್ತೆ ಇನ್ನೊಂದು ಸಾರಿ ಎಲ್ಲ ಅಲಂಕಾರ ಮಾಡಿ ಮತ್ತೆ ಅವಾಗ ಪೂಜೆ ಸ್ಟಾರ್ಟ್ ಮಾಡಿದ್ದಿದ್ದು. ನಾವು ಹೋಗೋಷ್ಟರಲ್ಲೂ ಪ್ರಸಾದ ಎಲ್ಲ ಆಗಲೇ ಕೊಟ್ಬಿಟ್ಟಿದ್ರು. ಅಂದರೆ ಫಸ್ಟೇ ಮಹಾಮಂಗಳಾರತಿ ಎಲ್ಲ ಆಗೋಗಿತ್ತಲ್ಲ, ಅದರಿಂದ ಫಸ್ಟೇ ಪ್ರಸಾದ ಎಲ್ಲ ಕೊಟ್ಬಿಟ್ಟಿದ್ರು. ನಾವು ಪ್ರಸಾದ ಎಲ್ಲ ತಿಂದಿದ್ದಾದಮೇಲೆ ಆಂಜನೇಯ ಸ್ವಾಮಿಗೆ ಮಹಾಮಂಗಳಾರತಿ ಸ್ಟಾರ್ಟ್ ಆಗಿದ್ದು. ಎಲ್ಲ ನಮಗೂ ಅವ್ರು ಅವಾಗೇ ಹೇಳಿದ್ದು, ಇಲ್ಲ ಫಸ್ಟು ಇನ್ನು ಆಗಲೇ ಪೂಜೆ ಎಲ್ಲ ಆಯಿತು, ಇವಾಗ ಪ್ರಸಾದ ತೊಗೊಂಬಿಡಿ, ಆಮೇಲೆ ಇಲ್ಲಿ ಮಹಾಮಂಗಳಾರತಿ ಅಂತ ಹೇಳಿದ್ರು. ಆಮೇಲೆ ಬಂದು ಸರಿ ಅಂತ ಹೇಳಿ ಬೆಳಗ್ಗೆಯಿಂದ ಜನ ಬರ್ತಾನೆಯಿದ್ರು ಹೋಗ್ತಾನೆ ಇದ್ದರು. ನಾವು ಹೋಗಿದ್ದು ಮಧ್ಯಾಹ್ನ 1 ಗಂಟೆ 1:30 ಆಗೋಗಿತ್ತು ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ. ಇಲ್ಲಿ ಆಂಜನೇಯನ ದೇವಸ್ಥಾನದ ಹತ್ರ ಟೋಟಲ್ಲು 4 ದೇವರು, ಅಂದರೆ ಗಣಪನ ಸೇರಿಸ್ಕೊಂಡ್ರೆ 5 ಐತೆ. ಆಂಜನೇಯ ಮತ್ತು ಮಾರಮ್ಮ ಫಸ್ಟು ಎಂಟ್ರೆನ್ಸಲ್ಲೇನೆ ಮಾರಮ್ಮ, ಆಮೇಲೆ ಆಂಜನೇಯ, ಪಕ್ಕದಲ್ಲಿ ಪಟ್ಲದಮ್ಮ, ಅದ್ರ ಪಕ್ಕದಲ್ಲಿ ಬಗ್ಲುಗುಂಟಮ್ಮ, ಮತ್ತು ಗಣೇಶನ ದೇವಸ್ಥಾನ, ಚಿಕ್ಕದಾಗಿ ಒಂದು ಗಣಪನ ದೇವಸ್ಥಾನ ಇದೆ. ಯಾವಾಗ ಇದು ಇಷ್ಟು. ಮತ್ತು ಗಂಗಮ್ಮನ ದೇವಸ್ಥಾನ, ಅದು ಪಕ್ಕದಲ್ಲಿ ಒಂದು ಊರಿದೆ, ಅಲ್ಲಿದೆ ಗಂಗಮ್ಮನ ದೇವಸ್ಥಾನ, ಗಂಗಮ್ಮ ದೇವರು. ಮತ್ತು ನಮ್ಮೂರಲ್ಲಿರೋದು ದೊಡ್ಡಮ್ಮನ ದೇವಸ್ಥಾನ. ದೊಡ್ಡಮ್ಮನ ದೇವಸ್ಥಾನ ಇದಿಷ್ಟು ದೇವ್ರುಗಳ್ನ ಒಟ್ಟಿಗೆ ಮೆರವಣಿಗೆ ಎಲ್ಲ ಮಾಡೋದು. ದೇವ್ರು ತೊಗೊಬಂದ್ರೂ ಅಷ್ಟೇ, ಯಾರೇ ದೇವ್ರು ಎತ್ತಿಸಿದ್ರೂ ಇಷ್ಟು ದೇವ್ರನ್ನೂ ಒಟ್ಟಿಗೆನೇ ಮಾಡೋದು, ಪೂಜೆ ಮಾಡಿಸೋದು, ದೇವ್ರ ಮೆರವಣಿಗೆ ಮಾಡೋದು. ಮೂರೂರು ದೇವ್ರ ಮೆರವಣಿಗೆ ಮಾಡ್ತಾರೆ. ಅಂದರೆ ನಮ್ಮೂರಿಗೆ ಬರೋ ಅಷ್ಟರಲ್ಲಿ ಮಧ್ಯರಾತ್ರಿ ಆಗೋಗುತ್ತೆ. 7 ಗಂಟೆ 8 ಗಂಟೆಗೆ ದೇವ್ರು ಎತ್ತಿದ್ರು ದೇವಸ್ಥಾನದಿಂದ 2 ಊರು ಸುತ್ತಕೊಂಡು ಮೂರನೇ ಊರು ನಮ್ಮೂರಿಗೆ ಬರೋದು, ಲಾಸ್ಟಲ್ಲಿ ನಮ್ಮೂರಿಗೆ ಬರೋದು. ಬರೋ ಅಷ್ಟರಲ್ಲಿ ನೈಟು 10 10ರ ಮೇಲೆ ಆಗೋಗ್ಬಿಡುತ್ತೆ. 11 ಗಂಟೆ 12 ಗಂಟೆ ಈ ಥರ ಆಗೋಗುತ್ತೆ ಟೈಮು ದೇವ್ರು ಬರೋ ಅಷ್ಟರಲ್ಲಿ. ನಾವು ಅವಾಗೇ ಪೂಜೆ ಮಾಡಿಸ್ಬೇಕು, ಅಲ್ಲಿ ತನಕ ಆಗಲ್ಲ. ಈ ಸತಿ ಎಲ್ಲ ಪಲ್ಲಕ್ಕಿ ಎಲ್ಲ ಕಟ್ಟಿಸಿ ಎಲ್ಲ ಪೂಜೆ ಎಲ್ಲ ಮಾಡಿಸ್ತಾ ಇರೋದು. ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ ಈ ಸತಿ ಹನುಮ ಜಯಂತಿ ಅಂತೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಮಹಾಮಂಗಳಾರತಿ ಎಲ್ಲ ತೊಗೊಂಡು ಆಮೇಲೆ ಸ್ವಲ್ಪ ಜನ ಕಮ್ಮಿ ಆದಮೇಲೆ ದೇವ್ರು ನೋಡೋದಕ್ಕೂ ಸರಿ ಹೋಗುತ್ತೆ. ತುಂಬ ರಶ್ ಇತ್ತಂದರೆ ಹೊರ್ಗಡೆಯಿಂದ ಮಹಾಮಂಗಳಾರತಿ ಎಲ್ಲ ತೊಗೊಳ್ಳೋದು ಬೇಡ, ಒಳಗಡೆನೇ ಹೋಗಿ ಮಹಾಮಂಗಳಾರತಿ ತೊಗೊಳ್ಳೋಣ, ದೇವ್ರನ್ನ ಕಣ್ತುಂಬ ನೋಡ್ಕೊಂಬರ್ಬೋದು ಅಂತ ಹೇಳಿ ನಾವು ಆಮೇಲೆ ಹೋಗಿದ್ದು. ದೇವ್ರಿಗೂ ಅವಾಗ ತಾನೇ ಅಲಂಕಾರ ಮಾಡ್ತಾ ಇದ್ದಿದ್ದು. ನಾವು ಹೋಗಿದ್ದಾಗ ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ರು, ಪೂಜೆ ಎಲ್ಲ ಮುಗಿಸ್ಕೊಂಡು ಅವಾಗ ಅಲಂಕಾರ ಮಾಡ್ತಾಯಿದ್ರು. ನಾವು ಹಾಗೆ ಕೈ ಮುಕ್ಕೊಂಡು ಮಹಾಮಂಗಳಾರತಿ ತೊಗೊಂಡು ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಆಮೇಲೆ ಪಕ್ಕದಲ್ಲಿ ಬಗ್ಲುಗುಂಟಮ್ಮನ ದೇವಸ್ಥಾನ ಮತ್ತು ಪಟ್ಲದಮ್ಮನ ದೇವಸ್ಥಾನ ಇದೆಯಲ್ವ, ಅಲ್ಲಿ ಹೋಗ್ಬೇಕಾಗಿತ್ತಲ್ಲ. ಇಲ್ಲಿ ಮುಗಿಸ್ಕೊಂಡು ಆಮೇಲೆ ಅಲ್ಲಿಗೆ ಹೋಗಬೇಕು ಯಾವಾಗೂ ಅಷ್ಟೇ. ಅಂದರೆ ನಾವು ಫಸ್ಟ್ ಟೈಮ್ ಮಾರಮ್ಮನ ದೇವಸ್ಥಾನಕ್ಕೆ ಫಸ್ಟೇ ಹೋದಾಗೆ ಹೋದೆ, ಅವಾಗ ಅಲ್ಲಿ ಪೂಜೆ ಮಾಡ್ತಾಯಿದ್ರು, ಇಲ್ಲಿಂದ ರೆಡಿ ಮಾಡ್ತಾಯಿದ್ರು. ಅದರಿಂದ ಫಸ್ಟೇನೇ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೈ ಮುಕ್ಕೊಂಡು ಆಮೇಲೆ ಬಂದಿದ್ದು. ಅಂದರೆ ಕೊನೆಯಲ್ಲಿ ಮತ್ತೆ ಇನ್ನೂ ಒಂದು ಸಾರಿ ಮಾರಮ್ಮಂಗೆ ಹೋಗೋಣ ಅಂತ ಹೇಳ್ಕೊಂಡು ಆಮೇಲೆ ಹೋಗಿದ್ದು. ಇಲ್ಲ ಆಮೇಲೆ ಇದು ಬಗ್ಲುಗುಂಟಮ್ಮನ ದೇವರು ಇಲ್ಲಿ ಬಂದಿದ್ದು. ಇಲ್ಲಿ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಇಲ್ಲಿ ಕೈ ಮುಗಿದು ಮಂಗಳಾರತಿ ತೊಗೊಂಡು ತೀರ್ಥ ಇಲ್ಲಿ ಇಸ್ಕೊಂಡು ಆಮೇಲೆ ಹೋಗೋದು. ಯಾವಾಗೂ ಅಷ್ಟೇ. ಅಂದರೆ ಇಷ್ಟು ದೇವರು ಮೂರು ಊರಿಂದ ಆಚೆ ಇರೋದು, ಊರೊಳಗಡೆ ಯಾವುದೂ ಇಲ್ಲ, ಊರಿಂದ ಆಚೆ ಎಲ್ಲ ದೇವರು ಇರೋದು. ಇದು ಮೂಗುತ್ತ ಥರ, ಇದನ್ನು ಪಟ್ಲದಮ್ಮ ಅಂತ ಪೂಜೆ ಮಾಡ್ತಾರೆ. ಅಂದರೆ ಈ ಥರ ಮೂಗುತ್ತ ಥರ ಇರೋದು. ಒಟ್ನಾಗ ಇದನ್ನು ಪಟ್ಲದಮ್ಮ ಅಂತಲೇ ಪೂಜೆ ಮಾಡೋದು. ಇದಕ್ಕೂ ಒಂದು ದೇವರಿದೆ, ಇದು ದೇವ್ರು ಎತ್ತುತ್ತಾರೆ. ಆಮೇಲೆ ಇಲ್ಲಿ ಪಟ್ಲದಮ್ಮ ಅಂತ ಹೇಳಿ ಇಲ್ಲಿ ಕೈ ಮುಕ್ಕೊಂಡು ಆಮೇಲೆ ನಾವು ಮಾರಮ್ಮನ ದೇವಸ್ಥಾನ ಇದೆ, ಮಾರಮ್ಮನ ದೇವಸ್ಥಾನದಲ್ಲಿ ಅಲ್ಲಿ ಹೋಗಿ ಕೈ ಮುಕ್ಕೊಂಡು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರೋದು. ಒಂದು ಚಿಕ್ಕದಾಗಿ ಇರೋದು ಗಣಪನ ದೇವಸ್ಥಾನ ಫಸ್ಟು. ಇಲ್ಲಿ ತುಂಬ ಸೀರಿಯಲ್ಗಳು ಮತ್ತು ಮೂವಿಗಳಿಗೆಲ್ಲ ಶೂಟಿಂಗ್ ಮಾಡೋದಕ್ಕೂ ಅಂದರೆ ಇಲ್ಲಿ ದೇವಸ್ಥಾನ ಎಲ್ಲ ಕೊಡ್ತಾರೆ ಇಲ್ಲಿ. ಅಂದರೆ ಹಬ್ಬಗಳ ಟೈಮ್ ಇಲ್ಲ ಅಂತಂದರೆ ಏನೂ ಇಲ್ಲ ಅಂದಾಗ ತುಂಬ ಸೀರಿಯಲ್ಗಳಂತೂ ಸೀರಿಯಲ್ಗಳು ತುಂಬಾ ತೆಗ್ದಿದ್ದಾರೆ, ಇಲ್ಲಿ ಶೂಟ್ ಮಾಡಿದ್ದಾರೆ. ಈ ನಮ್ಮೂರ ದೇವಸ್ಥಾನ ಸುತ್ತು ಕಾಡು ಇದೆಯಲ್ವ, ಮಧ್ಯದಲ್ಲಿ ಇಲ್ಲಿ ದೇವಸ್ಥಾನ ಇರೋದು. ತುಂಬ ಶೂಟಿಂಗ್ಗೆಲ್ಲ ಇಲ್ಲಿ ಬರ್ತಾ ಇರ್ತಾರೆ ಯಾವಾಗೂ. ಸೀರಿಯಲ್ಗಳು, ಮೂವಿಗಳು, ಶಾರ್ಟ್ ಮೂವಿಗಳು ಅಂತ ತುಂಬ ಸೀರಿಯಲ್ಗಳಿಗೆ, ಮೂವಿಗಳಿಗೆಲ್ಲ ಇಲ್ಲಿ ಬರ್ತಾ ಇರ್ತಾರೆ. ತುಂಬ ಚೆನ್ನಾಗಿದೆ ಸುತ್ತನೂ ದೇವಸ್ಥಾನದ ಸುತ್ತನೂ ಖಾಲಿ ಜಾಗ ಎಲ್ಲ ಇಲ್ಲಿ ತುಂಬ ಚೆನ್ನಾಗಿದೆ. ಅದರಿಂದ ಎಲ್ಲರೂ ಪ್ರತಿಯೊಬ್ಬರೂ ಇಲ್ಲಿ ಬರ್ತಾ ಇರ್ತಾರೆ. ಈ ಮಾರಮ್ಮನ ದೇವಸ್ಥಾನ ಇಲ್ಲಿ ಕೊನೆಯದಾಗಿ ನಾನು ಇಲ್ಲಿ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಕೈ ಮುಕ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳಿ ಬಂದ್ವಿ ನಾವು. ಅಷ್ಟರಲ್ಲಾಗಲೇ ನನ್ನ ಪ್ರಸಾದ ಎಲ್ಲ ಇಸ್ಕೊಂಡು, ಅಂದರೆ ಅಲ್ಲಿ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಆಗ್ತಾಯಿರಲಿಲ್ಲ, ಎಲ್ಲರೂ ಇದ್ರಲ್ವ, ಅದರಿಂದ ವೀಡಿಯೋ ಮಾಡೋದಕ್ಕೂ ಆಗ್ತಾಯಿಲ್ಲ. ಇದಿಷ್ಟು ದೇವರು ನೈಟು ಮೆರವಣಿಗೆ. ಇವಾಗ ಈ ದೇವ್ರನ್ನೆಲ್ಲ ರೆಡಿ ಮಾಡಿಟ್ಟಿದ್ದಾರಲ್ಲ, ನೈಟು ಮೆರವಣಿಗೆ ಬರೋದು ಇದೇ ದೇವ್ರುಗಳು ಎಲ್ಲ ಕಟ್ಟಿ ಆಗಲೇ ರೆಡಿ ಮಾಡ್ಕೊಂಡಿದ್ದಾರೆ. ಇವತ್ತು ನೈಟು ಮೆರವಣಿಗೆನೂ ಬರ್ತಾರೆ. ಎಲ್ಲರಿಗೂ ಮತ್ತೊಮ್ಮೆ ಹನುಮ ಜಯಂತಿಯ ಆರ್ಥಿಕ ಶುಭಾಶಯಗಳು. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.